ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಇವತ್ತು ಡಿ ಶಿವಣ್ಣವರ ಜನ್ಮದಿನ. ಈ ಜನ್ಮದಿನಕ್ಕೆ ಬಹಳಷ್ಟು ಸ್ನೇಹಿತರು, ಆತ್ಮೀಯರೆಲ್ಲ ಬಂದು ಶುಭ ಕೋರಕ್ಕೆ ಬಂದಿದ್ವಿ.
ಚಂದ್ರ, ನೀನು ಇಷ್ಟು ಮಾತ್ರ ಹೇಳಿ.
ನಮ್ಮ
ಸರಿ ಸರಿ.
ಮಂತ್ರಿಗಳಂಥ ಮಗವರು ಕೂಡ ಬಂದು ತುಂಬ ಆತ್ಮೀಯತೆ ಅವರು ಅವರೆಲ್ಲ. ನಾವು ಕೂಡ ತುಂಬ ಆತ್ಮೀಯವಾಗಿ ಇವತ್ತು ಶುಭ ಕೋರಕ್ಕೆ ಬಂದಿದ್ದೀವಿ. ಏನಪ್ಪ ಹುಟ್ಟುಹಬ್ಬ ಮಾಡ್ಕೋಬೇಕು ಮಾಡ್ತೀವಿ ಅಂದಾಗ ಇವತ್ತು ಇಷ್ಟೇ ವರ್ಷ ಆಯಿತು, ಇಷ್ಟು ವರ್ಷ ನಾನು ಏನೇನು ಮಾಡಿದೆ, ಮುಂದಿನ ಬದುಕಲ್ಲಿ ನಾನು ಏನು ಮಾಡಬಲ್ಲೆ ಅನ್ನೋದನ್ನು ನೆನಪಿಗೋಸ್ಕರ ಈ ಹುಟ್ಟುಹಬ್ಬ ಮಾಡುವಂಥದ್ದು. ಅವ್ರ ಮಗ ಕೂಡ ಭಾಳ ಆಸೆಯಿಂದ, ಅವ್ರಿಗೆಲ್ಲ ಒಂದು ಸಂಕೋಚ, ಬೇಡ ನನಗೆ ಇದೆಲ್ಲ ಅಂತ. ಅವ್ರ ಮಗನ ಆಸೆ, ಅವ್ರ ಸ್ನೇಹಿತರ ಆಸೆ, ಮಕ್ಕಳು ಎಲ್ಲ ಬಂದು ಇವತ್ತು ಶುಭ ಕೋರಕ್ಕೆ ಬಂದಿದ್ದೀವಿ. ಒಂದು ಮತ್ತೆ ಒಂದು ಹುಟ್ಟುಹಬ್ಬ ಶುಭಾಶಯ ಕೋರ್ತಾ, ಅವ್ರ ಜೀವನದಲ್ಲಿ ತುಂಬ ಭಾಳ ಬಡವರು ಜನರ ಬೆರ್ತವಂಥವ್ರು ಅವರು. ಒಬ್ಬ ಕಾಂಟ್ರಾಕ್ಟರ್ಸ್ ಆಗಿ ಅವರು ಸ್ವಂತ ದುಡ್ಡಿನಲ್ಲಿ ಎಲ್ಲರೂ ಕೇಳಿ ರಾಜಕಾರಣದಲ್ಲಿ ಬರುವಂಥದ್ದು, ಮಾಡುವಂಥದ್ದು, ಬೆಳವಣಿಗೆ ಮಾಡಿಕೊಳ್ಳುವಂಥದ್ದು ಸಹಜವಾಗಿ ನಾವು ಕಂಡಿದ್ದೇವೆ. ಆದರೆ ಸ್ವಂತ ದುಡ್ಡಲ್ಲಿ I mask ಅಂತದ್ದು ಒಂದು 100 ಮಾಸ್ಕ್ ಆ ತಾಲೂಕು, ಅವ್ರ ತಾಲೂಕಿಗೆ, ಹುಟ್ಟು ಊರು ತಾಲೂಕಿಗೆ ಸಂಪೂರ್ಣವಾಗಿ ಅಳವಡಿಸಿದ್ದಾರೆ. ಅಲ್ಲಿ ಎಲ್ಲರ ಜನರ ಪ್ರೀತಿ ವಾಸನ್ನು ಗೆದ್ದಿದ್ದಾರೆ. ಅಲ್ಲಿ ಯಾವುದೇ ಥರದ ಯಾರೇ ಮಿನಿಸ್ಟರ್ ಬರಲಿ, ಯಾರೇ MLA ಆಗಲಿ, ಎಲ್ಲರೂ ಕೂಡ ಅವನ್ನ ಗೌರವಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೊಮ್ಮೆ ಅವ್ರ ಹುಟ್ಟುಹಬ್ಬ ಶುಭಾಶಯ ಕೋರೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ. ಶಿವಣ್ಣ ಅವ್ರಿಗೆ ಎರಡು, ಒಂದು ಹುಟ್ಟುಹಬ್ಬ, ಒಂದು ಹೊಸ ವರ್ಷದ ಶುಭಾಶಯ. ಈ ವರ್ಷ ಎಲ್ಲ ತುಂಬ ಒಳ್ಳೇದಾಗಲಿ. ಅವ್ರು ಇಲ್ಲೇ ಅಂತಲ್ಲ, ನಮ್ಮ ನಾಗನಗರದಲ್ಲೂ ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಾನು ಅಬ್ಸರ್ವ್ ಮಾಡ್ದಂಗೆ ಅವ್ರು ಅವ್ರಿಗೋಸ್ಕರ ಅಂತೇನೂ ಮಾಡಲ್ಲ, ಜನರಿಗೋಸ್ಕರನೇ ಮಾಡೋದು. ಅವ್ರ ಅಕ್ಕಪಕ್ಕ ಹುಡುಗರು ಬೆಳೀಲಿ ಹಾಗೂ ಊರವ್ರು ಬೆಳೀಲಿ ಅಂತ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಅವ್ರಿಗೋಸ್ಕರ ಇಷ್ಟೊಂದು ಜನ ಬಂದು ಇವತ್ತು ನಿಂತಿದ್ದಾರೆ. ಸೊ ಇದು ಸದಾಕಾಲ ಹೀಗೆ ಕಂಟಿನ್ಯೂ ಆಗಲಿ, ಅವ್ರ ಕುಟುಂಬದಲ್ಲಿ ಎಲ್ಲ ಒಳ್ಳೇದಾಗಲಿ, ಅವ್ರ ಸುಖ ಸಂತೋಷದಿಂದ ಇರಲಿ ಅಂತ ಕೇಳ್ತೀನಿ.
ತಮ್ಮ ಹತ್ತಿರದ ಮುಖಂಡರಾಗಿದ್ದಾರೆ ಅವರು. ತಾವು ರಾಜಕೀಯ ಜೀವನದಲ್ಲಿ ತಮ್ಮ ತಂದೆಯರ ಆಗಿರ್ಬೋದು, ಅವ್ರನ್ನ ಗಮನಿಸಿದ್ದೀರ ಅವ್ರ ವರ್ಕ್ ಬಗ್ಗೆ. ಸೊ ತಾವು ರಾಜಕೀಯವಾಗಿ ಅವ್ರನ್ನ ಯಾವ ರೀತಿ ಸ್ಥಾನಮಾನದ ವಿಚಾರದಲ್ಲಿ?
ಅವ್ರಿಗೆ ನಾವು ಸ್ಥಾನಮಾನ ಕೊಡೋದಲ್ಲ, ಅವರೇ ಒಂದು ಸ್ಥಾನಮಾನದಲ್ಲಿದ್ದಾರೆ. ಅವ್ರು ಯಾವತ್ತು ಬೇಕಾದ್ರೂ, ಅವ್ರು ಯಾವ ಪೊಸಿಷನ್ ಬೇಕಾದ್ರೂ ಅವ್ರು ತಗೋಬೋದು. ಅವ್ರಿಗೆ ಅದು ಸದ್ಯಕ್ಕೆ ಬೇಡ ಅಂತ ಅವ್ರು ಆರಾಮಾಗಿದ್ದಾರೆ. ಅವ್ರಿಗೆ ಯಾವ ರೀತಿ ಅದೇ ಸೂಕ್ತ ಅನ್ಸುತ್ತೆ ಅದು ಅವರು ಅಣ್ಣ ಕುತ್ಕೊಂಡು ಮಾತಾಡ್ಕೊಂಡು ಮಾಡ್ತಾರೆ. ಅವ್ರು ಯಾವತ್ತೂ ಒಂದು ನನಗೊಂದು ಮರಿಲೇಬೇಕು ಅಥವಾ ಸ್ಟೇಜ್ ಮೇಲೆ ಅವ್ರು 1000 ಸತಿ ಕರೆದ್ರು ಅವ್ರು ಬರಲ್ಲ. ಅಬ್ಸರ್ವ್ ಮಾಡಿದ್ರೆ ಅಲ್ವೋ ಗೊತ್ತಿಲ್ಲ, ಬಟ್ ನಾವು ಯಾವುದೇ ಫಂಕ್ಷನ್ ಮಾಡಿರಲಿ ಅವ್ರು ಕರೆದ್ರು ಅವ್ರು ಬರಲ್ಲ. ಅವ್ರಿಗೆ ಏನಂದರೆ ಜನಕ್ಕೆ ಒಳ್ಳೇದು ಮಾಡ್ಬಿಟ್ಟು ಅವ್ರು ಹಿಂದೆ ಇರಬೇಕು ಅಂತಾರೆ. ಅವ್ರು ಅದೇ ರೀತಿ ಬಂದಿದ್ದಾರೆ. ಅದು ಆ ಗುಣ ನನಗೆ ತುಂಬ ಇಷ್ಟ ಅವರಲ್ಲಿ. ಭಾಳಷ್ಟು ಜನ 1 ರೂಪಾಯಿ ಕೆಲಸ ಮಾಡ್ಬಿಟ್ಟು 100 ರೂಪಾಯಿ ಕೇಳ್ತಾರೆ, ಇವ್ರು 100 ರೂಪಾಯಿ ಕೆಲಸ ಮಾಡ್ಬಿಟ್ಟು 1 ರೂಪಾಯಿ ಕೇಳಲ್ಲ. ಸೊ ಅದು ತುಂಬ ರೇರಲ್ಲಿ ಸಿಗೋದು. ಆ ಗುಣ ಅವ್ರು ಕಾಪಾಡ್ಕೊಂಡ್ಬಂದೆ
ಒಂದು ನಿಮಿಷ, ಯಾರೋ ಒಬ್ರು ಕೇಳಿ
ಸೈಲೆಂಟಾಗಿರಿ.
ಒಂದು ನಿಮಿಷ ಕೇಳ್ತೀನಿ
ಆ ಉತ್ತರ ಕೊಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ.
ಸರ್. ಈಗ ನಾಗಮಂಗಲ ತಾಲೂಕು ಸೇರಿದಂತೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ತಮ್ಮ ಹೆಸರು ಚಿರಪರಿಚಿತ. ಎಲ್ಲರಿಗೂ I mask ದೀಪ ಹಾಕಿ ಬೆಳಕು ತಂದಿದ್ದೀರಾ, ನೀವು ತೆರೆಮರೆಯಲ್ಲಿ ಇದ್ದೀರಾ. ಸೊ ಇವತ್ತಿನ ಹುಟ್ಟುಹಬ್ಬದ ವಿಶೇಷವಾಗಿ, ಹೊಸ ವರ್ಷ ವಿಶೇಷವಾಗಿ ಮುಂದಿನ ನಿಮ್ಮ ಏನು ಹೊಸ ಚರಿಸ್ ಅಂತಾರೆ
ಅವರೆಲ್ಲ ಏನು ಹೇಳ್ತಾರೆ ಆ ಥರ. ಆಮೇಲೆ ಏನು ಅಂದರೆ
ಹ್ಞೂ, ಪೂಜಾರಿನಾ?
ನೋಡು, ಸ್ನೇಹಿತರಿದ್ದಾರೆ ಎಲ್ಲರೂ, ಅವರೇ ಅಂತಲ್ಲ ನೋಡಿ, ಇಲ್ಲಿ ನಮ್ಮ ಸಸಿ ಇದ್ದಾನೆ, ಎಲ್ಲರೂ ಇದ್ದಾರೆ. ಪಾಪ ಅವರವರೇ ಎಲ್ಲದು ಇಷ್ಟೆಲ್ಲ ಮಾಡಿದ್ದಾರೆ. ಪಾಪ ನಾವು ಯಾರಿಗೂ ಏನು ಹೇಳಿಲ್ಲ, ಕೇಳಿಲ್ಲ, ಏನಿಲ್ಲ. ಬೆಳಿಗ್ಗೆ ಬಂದು ಇಲ್ಲಿದ್ದೀನಿ ಅಂದರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕು. 2025 ಅವ್ರಿಗೆಲ್ಲದು ಅಭಿವೃದ್ಧಿ ಆಗಲಿ, ಅವರೆಲ್ಲ ಕುಟುಂಬಕ್ಕೂ ಒಳ್ಳೇದಾಗಬೇಕು ಅಷ್ಟೇ ಕೇಳೋದು ನಾನು. ಆ ರಾಜಕೀಯದು ಏನು ಮಾತಾಡಲ್ಲ, ನಮ್ಗೆ ರಾಜಕೀಯ ಅದು ನಮಗೇನು ಮಾತಾಡೋಕ್ಕೆ ಬರೋದು ಇಲ್ಲ.
ಇವತ್ತು. ಅಲ್ಲ ಅಲ್ಲ, ಇವತ್ತು ನಿಮ್ಮ
ನಮ್ಮ ನಂದಿನಿ ಲೇಔಟಲ್ಲಿ ನಿಜ ಹೇಳಬೇಕು ಅಂದರೆ ಈಗ ಟೋಟಲಾಗಿ 224 MLA ಇದ್ದಾರಲ್ವಾ, 224ರಲ್ಲಿ ನನಗೆ ಗೊತ್ತಿರೋ ಥರ ಅಂದರೆ ಗೋಪಾಲಣ್ಣನ ಥರ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಬರೋದು ಇಲ್ಲ ಅನ್ಕೋತೀನಿ. ಇವತ್ತು ಯಾವುದು ಎನಿ ಒಂದು ಕೆಲಸ ಏನಾರಾಗಿರಲಿ, ಇದು ಕುಡಿಯೋ ನೀರು ಆಗ್ಬೋದು, ರೋಡಿ ಆಗ್ಬೋದು, ಯಾವ್ದಾದ್ರು ಸರಿ, ಯಾವುದು ಒಂದೇ ಒಂದು ಮೂಲೆಯಲ್ಲಿ ಒಂದು ಬಾಕಿ ಇಲ್ಲ ಅವ್ರದ್ದು. ಆಮೇಲೆ ಯಾರು ಪ್ರತಿಯೊಬ್ಬರು ಫೋನ್ ಮಾಡಿದ್ರು ಎತ್ತಾರೆ, ಏನು ಅಂತ ಕೇಳ್ತಾರೆ. ಒಂದು ತಪ್ಪು 2 ದಿನದೊಳಗಡೆ ಕೆಲಸ ಮಾಡಿ.
ಈಗ ನೀವು ಸಾಮಾಜಿಕ ಕೆಲಸಗಳು ಮಾಡ್ತಾ ಇದ್ದೀರಾ, ಅದಕ್ಕೆ ಗೋಪಾಲ ಅವ್ರ ಮಾದರಿನ?
ಅದರಲ್ಲಿ ಎರಡನೇ ಮಾತಿಲ್ಲ.
ಕರ್ನಾಟಕ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಅವ್ರು ಯಾರ ನೋಡಿ ಇಲ್ಲ, ಅವನೇ
ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ದೇವರು ಎಲ್ಲ ಅವ್ರು ಅಂದ್ಕೊಂಡಂಗೆ ಆಗಲಿ ಈ ವರ್ಷ 2025.
ಅವನೇ
ಮತ್ತು ಇವತ್ತೇ 2025 1ನೇ ಇದರಲ್ಲಿ ಹುಟ್ಟಿರೋಂಥ ಶಿವಣ್ಣವರು, ದಂಡಿಗನಹಳ್ಳಿ ಡಿ ಶಿವಣ್ಣ, ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ದಂಡಿಗನಹಳ್ಳಿ ಗ್ರಾಮದ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವಣ್ಣವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ದೇವರು 100 ವರ್ಷ ಇದೇ ಥರ ಜನಸೇವೆ ಮಾಡೋ ಅಂತ ಭಾಗ್ಯ ಕೊಡಲಿ ಆ ದೇವರು, ಅವ್ರಿಗೆ ಆಯುಷ್ ಆರೋಗ್ಯ ಕೊಡ್ಬೇಕು ಅದಕ್ಕೆ. ಆದ್ದರಿಂದ ಅವ್ರಿಗೆಲ್ಲ ನಮ್ಮ ರವಿ ಅಣ್ಣ, ನಮ್ಮ ಚಿಕ್ಕರಾಮಣ್ಣ ಎಲ್ಲ ಎಲ್ಲ ತುಂಬ ನಮ್ಮಂಥ ಸ್ನೇಹಿತರು ತುಂಬ ಸಾವಿರಾರು ಜನ ಸೇರ್ಕೊಂಡು ಇವತ್ತು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಇದು ಮತ್ತು ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಇವತ್ತು ಶಿವಣ್ಣವ್ರ ಹುಟ್ಟುಹಬ್ಬ ಪ್ರಯುಕ್ತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀವಿ. ಯಾಕೆ ಅಂದರೆ ಶಿವಣ್ಣವ್ರದ್ದು ವಿಶೇಷವಾಗಿ 1ನೇ ತಾರೀಕು ಜನ ಎಲ್ಲ ಸೇರಿ ಮಾಡ್ತಾರೆ. ಅವ್ರಿಗೆ ಏನು ಇಷ್ಟ ಇಲ್ಲ, ಬರ್ತಡೇ ಮಾಡ್ಕೋಬೇಕು ಅದು ಇದು ಅನ್ನೋದು ಶಿವಣ್ಣವ್ರಿಗೆ ಇಷ್ಟ ಇಲ್ಲ. ನಮ್ಮೆಲ್ಲ ಒತ್ತಾಯಕ್ಕೆ ಅವ್ರು ಮಣಿದು ಇವತ್ತು ಕೇಕ್ ಕಟ್ ಮಾಡೋಕ್ಕೆ ಬಂದು ನಮಗೆ ಅವ್ರ ಟೈಮ್ನ, ಅಮೂಲ್ಯವಾದ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ ಶಿವಣ್ಣನಿಗೂ ಧನ್ಯವಾದ ಹೇಳ್ತಾ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹಾಗೆ ಡಿ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಮತ್ತು ಏಕೆ ರಾಜಕೀಯದಲ್ಲಿ ಶಿವಣ್ಣವರು ಎಲ್ಲ ಹೋದ ವರ್ಷನೂ ಇದೇ ಮಾತಾಡಿದ್ದೆ, ತಿರ್ಗಿ ಈ ವರ್ಷನೂ ಇದೇ ಮಾತಾಡ್ತಾ ಇದ್ದೀನಿ. ಇವಾಗ ಯಾರೋ ಒಂದು ಕ್ವಶನ್ ಕೇಳಿದ್ರು, ಹಾಗೆ ನಮ್ಮ ಚಲುವರಾಯಸ್ವಾಮಿ ಮಿನಿಸ್ಟರ್ ಸಾಹೇಬ್ರು ಮಗ ಇದ್ದಾಗ ಕೇಳಿದ್ರು ಯಾರೋ ಒಂದು ಕ್ವಶನ್ನು, ನಿನ್ನ ಅಧಿಕಾರದಲ್ಲಿ ಏನಾಗಬೇಕು ಅಂತ ಇದ್ದೀರಾ ಅಂತ ಶಿವಣ್ಣವ್ರನ್ನ. ಶಿವಣ್ಣವ್ರು ಹೇಳ್ತಾರೆ ಜನಾಭಿಪ್ರಾಯ ಅಂತ. ನಮ್ಮ ಅಭಿಪ್ರಾಯ ಏನಿದೆ ಅಂದರೆ 2025 ಜಿಲ್ಲಾ ಪಂಚಾಯತಿ ಟಿಕೆಟ್ನ ಚಲುವರಾಯಸ್ವಾಮಿ ಶಿವಣ್ಣವ್ರು ಕೊಡಬೇಕು ಅಂತ ನಮ್ಮೆಲ್ಲರದು ಮನವಿ ಕೊಟ್ಟು ಜಿಲ್ಲಾ ಪಂಚಾಯತಿಲಿ ಗೆದ್ದು ಅವ್ರಿಗೊಂದು ಅಧಿಕಾರ ಅನ್ನೋದು ದೇವರು ಕರುಣಿಸ್ಲಿ 2025ಕ್ಕೆ. ಎಲ್ಲರ ಅಭಿಪ್ರಾಯ ಇದು, ನಮ್ಮದೊಬ್ಬರದೇ ಅಲ್ಲ, ಜನಾಭಿಪ್ರಾಯ, ದೇವಲಾಪುರ ಹೋಬಳಿಯವರ ಅಭಿಪ್ರಾಯ, ನಾಗಮಂಗಲ ತಾಲೂಕವ್ರ ಅಭಿಪ್ರಾಯ, ಹಾಗೆ ಚಲುವರಾಯಸ್ವಾಮಿ ಅವರ ಅಭಿಪ್ರಾಯನೂ ಇದೇ ಇದೆ ಅಂದ್ಕೊಂಡಿದ್ದೀವಿ ನಾವು 100%. ಯಾಕೆಂದರೆ ದೇವಲಾಪುರ ಹೋಬಳಿಲಿ ಕೆಲಸಗಳನ್ನ ನಾವು ಅವರ ಒಬ್ರು ಏನು ಮಾಡ್ತಾರೆ ಇವರು ಅಂದರೆ JDS ಅವರು ಇವರು, ಇವರು BJP ಅವರು, ಇವರು ಕಾಂಗ್ರೆಸ್ ಅವರು ಅಂತ ನೋಡ್ತಾರೆ. ಡಿ ಶಿವಣ್ಣ ಅವ್ರ ಮನೆ ಹತ್ರ ಬಂದರೆ ಇವರು BJP, ಇವ್ರು ಕಾಂಗ್ರೆಸ್ಸು ಏನೂ ಇಲ್ಲ. ಯಾರು ಅವ್ರ ಕೈಲಾಗಿದ್ದು 10 ರೂಪಾಯಿ ಇದೆ ಅವ್ರ ಜೋಬಲ್ಲಿ ತೆಗೆದು ಕೊಟ್ಟು ಕಳಿಸ್ತಾರೆ. ಮೆಡಿಕಲ್ ಆಗ್ಬೋದು, ಅದು ಯಾರಾದರೂ ಮಕ್ಕಳು ಯಾವುದೋ ಒಂದು ಇದು ಎಜುಕೇಷನ್ಗೆ ಆಗ್ಬೋದು, ಶಿವಣ್ಣವರು ಅವತ್ತಿಂದನೂ ಮಾಡ್ಕೊಂಬಂದಿದ್ದಾರೆ, ಇವತ್ತು ಮಾಡಿದ್ದಾರೆ. ಡಿ ಶಿವಣ್ಣವ್ರು 2 ಬಾರಿ ಸೋತಿದ್ದಾರೆ ಜಿಲ್ಲಾ ಪಂಚಾಯತಿಲಿ, ತಾಲೂಕ್ ಪಂಚಾಯತಿಲಿ. ಆದ್ದರಿಂದ ಜನದ್ದು ಡಿ ಶಿವಣ್ಣವ್ರು ಋಣ ತೀರಿಸ್ಬೇಕು ಅಂತ ಕಾಯ್ತಿದ್ದಾರೆ. ಆದ್ದರಿಂದ ಶಿವಣ್ಣನು ಜನಕ್ಕೆ ಇದೊಂದು ಅವಕಾಶ ಮಾಡಿಕೊಡ್ಬೇಕು. ಈ ಸರಿ ಜಿಲ್ಲಾ ಪಂಚಾಯತಿ ಟಿಕೆಟ್ಗೆ ನಿಲ್ಲಬೇಕು, ನಿಂತು ಜನಕ್ಕೆ ಋಣ ತೀರಿಸೋ ಅವಕಾಶ ಕೊಡಬೇಕು. ಎಲ್ಲ ಜನನೂ ಇದೇ ಥರ ನಂತರನೇ ನಮ್ಮ ಥರನೇ ಎಲ್ಲರೂ ಕಾಯ್ತಿದ್ದಾರೆ ಶಿವಣ್ಣವ್ರನ್ನ, ಡಿ ಶಿವಣ್ಣವ್ರನ್ನ ಋಣ ತೀರಿಸ್ಬೇಕು ಅಂತ. ಆದ್ದರಿಂದ ಡಿ ಶಿವಣ್ಣವ್ರ ಇದರಲ್ಲಿ ಏನು ಕೇಳ್ಕೊಳ್ಳೋದು ಅಂದರೆ ಜಿಲ್ಲಾ ಪಂಚಾಯತಿಗೆ ನಿಲ್ಬೇಕು, ನೀವು ನಿಂತು ಈ ಸರಿ ಎಲ್ಲ ಜನಗಳಿಗೂ ನಿಮ್ಮ ಋಣ ತೀರಿಸೋ ಅವಕಾಶ ಕೊಡಬೇಕು. ದಯವಿಟ್ಟು ಇದನ್ನು ಕೇಳ್ಕೊತಾ ಇದ್ದೀನಿ. ಚಲುವರಾಯಸ್ವಾಮಿ ಅವ್ರಿಗೂ ಪದೇ ಪದೇ ಹೇಳ್ತಾ ಇದ್ದೀನಿ, ಡಿ ಶಿವಣ್ಣವ್ರಿಗೆ ಟಿಕೆಟ್ ತಂದು ಕೊಡಿ. ಈ ಸರಿ ಜನರಲ್ ಮಾಡಿ ದೇವಲಾಪುರ ಹೋಬಳಿನ ಡಿ ಶಿವಣ್ಣವ್ರಿಗೆ ಟಿಕೆಟ್ ಕೊಡಿ. ಇದೊಂದು ನಿಮಗೆ ಒಂದು ಶಶಿಗೌಡರು ಬಿಂಡೇನಹಳ್ಳಿ, ದೇವಲಾಪುರ ಹೋಬಳಿ.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ಪ್ರಭಾವಿ ರಾಜಕಾರಣಿ, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ನಾಯಕರು ಡಿ ಶಿವಣ್ಣಗೌಡರು ಇವತ್ತು 1ನೇ ತಾರೀಕು ಹುಟ್ಟಿದಬ್ಬ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಜನಪರ ಸೇವೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ, 2025ರಲ್ಲಿ ನಮ್ಮ ತಾಲೂಕಿನ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವ್ರನ್ನ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೆ ನಮ್ಮ ದೇವಲಾಪುರ ಹೋಬಳಿಯ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತ ಬಂಧುಗಳು ಅವ್ರಿಗೋಸ್ಕರ ದುಡಿತಾ ಇದ್ದೀವಿ. ಮುಂದೆ ಎಲೆಕ್ಷನಲ್ಲಿ ಗೆಲ್ಸ್ಕೊಂಬರ್ತೀವಿ. ಅವ್ರ ಉತ್ತಮ ಶುಭಾಶಯಗಳು.